ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ, ಹಬ್ಬ ಯಾವ ದಿನ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ನೂ ತುಂಬಾ ಗೊಂದಲ ಇದೆ ಅಲ್ವಾ? ಯಾವಾಗಲೂ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಾ ಇದ್ವಿ. ಆ ಥರ ಲೆಕ್ಕ ತಗೊಳಕ್ಕೆ ಹೋದರೆ ಈ ಸಲ ನಾಳೆ ನಮಗೆ ಮೊದಲನೇ ಶ್ರಾವಣ ಶುಕ್ರವಾರ ಆದರೆ ಮುಂದೆ ಬರುವಂಥ ಒಂದನೇ ತಾರೀಕು ಶುಕ್ರವಾರ ನಮಗೆ ಎರಡನೇ ಶುಕ್ರವಾರ ಆಗುತ್ತೆ. ಆ ದಿನ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಬೇಕು ಅನ್ನೋದು ಕೆಲವರು ಹೇಳ್ತಾ ಇದ್ದೀರಾ. ಹಾಗೆ ನಮ್ಮನೆ ಕ್ಯಾಲೆಂಡ್ರಲ್ಲಿ ನಮಗೆ ಒಂದನೇ ತಾರೀಕೇ ಕೊಟ್ಟಿದ್ದಾರೆ. ಅಲ್ಲದೆ ದೇವಸ್ಥಾನದಲ್ಲಿರೋ ಪುರೋಹಿತರು ಕೂಡ ಹೇಳಿದ್ರು ಒಂದನೇ ತಾರೀಕೇ ಇದೆ ಅಂತ ಹೇಳ್ತಾ ಇದ್ದೀರಾ. ತುಂಬ ಜನ ಇದ್ರ ಬಗ್ಗೆ ವಿಡಿಯೋನ ಶೇರ್ ಮಾಡಿದ್ದಾರೆ. ಹಾಗಾಗಿ ನಾನು ಸುಮ್ಮನೆ ಇದ್ದೆ. ಪದೇ ಪದೇ ಇದ್ರ ಬಗ್ಗೆ ಪ್ರಶ್ನೆ ಕೇಳ್ತಾನೆ ಇದ್ದೀರಾ, ಕಮೆಂಟ್ ಮಾಡ್ತಾನೆ ಇದ್ದೀರಾ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಬ್ಬ ಎಂಟನೇ ತಾರೀಕು. ಯಾವಾಗಲೂ ಅಷ್ಟೇ ಹುಣ್ಣಿಮೆಗೆ ಹತ್ರ ಇರೋ ಹಾಗೇನೆ ವರಮಹಾಲಕ್ಷ್ಮಿ ಹಬ್ಬ ನಾವು ಆಚರಣೆ ಮಾಡೋದು. ಹುಣ್ಣಿಮೆಗೆ ಹಿಂದೆ ಮುಂದೆ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತೀವಿ. ಅದೇ ರೀತಿ ಲೆಕ್ಕ ತಗೊಂಡ್ರೆ ಈ ಸಲ ಎಂಟನೇ ತಾರೀಕು ನಾವು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಬೇಕು. ಜೊತೆಗೆ ಒಂಬತ್ತನೇ ತಾರೀಕು ಹುಣ್ಣಿಮೆ ಇದೆ, ಅವತ್ತು ರಕ್ಷಾಬಂಧನ. ಈ ಸಲ ಶ್ರಾವಣದಲ್ಲಿ ಐದು ಶುಕ್ರವಾರ ಮತ್ತು ಐದು ಶನಿವಾರ ಇದೆ. ಕೆಲವು ಸಲ ಹೀಗೆ ಮೂರು ವರ್ಷ ಅಥವಾ ಐದು ವರ್ಷಕ್ಕೆ ಒಂದು ಸಲ ಈ ಥರ ಶ್ರಾವಣದಲ್ಲಿ ಐದು ಶುಕ್ರವಾರ, ಐದು ಶನಿವಾರ ಮತ್ತು ಕಾರ್ತಿಕ ಮಾಸದಲ್ಲಿ ನಮಗೆ ಐದು ಸೋಮವಾರ ಈ ರೀತಿ ಬಂದಾಗ ತಲಕಾಡಲ್ಲಿ ಪಂಚಲಿಂಗ ದರ್ಶನ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯೇ ಅಧಿಕ ಮಾಸದ ಬಗ್ಗೆ ಕೂಡ ನೀವು ಕೇಳಿರ್ತೀರ. ಇದೇ ಥರ ಐದು ವರ್ಷ ಮೂರು ವರ್ಷಕ್ಕೆ ಒಂದ್ಸಲ ಈ ರೀತಿ ಆಗ್ತಾ ಇರುತ್ತೆ. ನೀವು ಯಾವ ಥರ ಕ್ಯಾಲೆಂಡರ್ ಇಟ್ಕೊಂಡಿದ್ದೀರೋ ನನಗಂತೂ ಗೊತ್ತಿಲ್ಲ. ನಮ್ಮನೆ ಕ್ಯಾಲೆಂಡ್ರಲ್ಲಿ ಯಾವ ಡೇಟಲ್ಲಿ ಹಬ್ಬ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ಒಂದಲ್ಲ ಎರಡೂ ಕ್ಯಾಲೆಂಡ್ರಲ್ಲೂ ಕೂಡ ತೋರಿಸ್ತೀನಿ ನಿಮಗೆ. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳ ಕ್ಯಾಲೆಂಡರು ಇದು ಕೂಡ ನಮಗೆ ದೇವಸ್ಥಾನದಲ್ಲೇ ಕೊಟ್ಟಿರುವಂಥದ್ದು. ಪ್ರತಿಯೊಂದು ಪಂಚಾಂಗದಲ್ಲಿ ಏನೆಲ್ಲ ಇರುತ್ತೆ ಅದೆಲ್ಲ ಕೂಡ ಈ ಕ್ಯಾಲೆಂಡ್ರಲ್ಲಿದೆ. ಸೂರ್ಯೋದಯ ಸಮಯ ಆಗಿರಲಿ, ಸೂರ್ಯಾಸ್ತ, ಹಾಗೆ ರಾಹುಕಾಲಗಳು, ಚಂದ್ರೋದಯ, ಚಂದ್ರಹಸ್ತ ಮತ್ತು ತಿಥಿ ನಕ್ಷತ್ರಗಳು ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಈಗ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಅಂತಲೇ ಇದೆ. ಇನ್ನೊಬ್ಬರು ವ್ಯೂವರ್ಸ್ ಇವತ್ತು ಕಮೆಂಟ್ ಮಾಡಿದರು, ಒಂದನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಅಂತ ಕೊಟ್ಟಿದ್ದಾರೆ, ಎಂಟನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಅಂತ ಕೊಟ್ಟಿದ್ದಾರೆ ನಮ್ಮ ಕ್ಯಾಲೆಂಡ್ರಲ್ಲಿ ಅಂತ. ಇನ್ನೊಂದು ಕ್ಯಾಲೆಂಡರ್ ಕೂಡ ನಿಮಗೆ ತೋರಿಸ್ತೀನಿ. ಇದು ನಮಗಿಲ್ಲಿ ಜಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೊಟ್ಟಿರೋದು. ಈ ಕ್ಯಾಲೆಂಡ್ರಲ್ಲಿ ಬರೀ ಹಬ್ಬಗಳ ಬಗ್ಗೆ ಮಾತ್ರನೇ ಕೊಟ್ಟಿರುವಂಥದ್ದು. ಯಾವ್ಯಾವ ದಿನ ಯಾವ್ಯಾವ ಹಬ್ಬ ಬರುತ್ತೆ, ಅಮಾವಾಸ್ಯೆ, ಹುಣ್ಣಿಮೆ, ಷಷ್ಠಿ, ಅಷ್ಟಮಿ, ಆರಿದ್ರ ನಕ್ಷತ್ರ ಪೂಜೆಗಳು, ಹೀಗೆ ಆ ದೇವಸ್ಥಾನದಲ್ಲಿ ಏನು ವಿಶೇಷತೆ ಇರುತ್ತೋ ಅಂಥ ಡೇಟ್ಗಳನ್ನ ಮಾತ್ರ ಕೊಟ್ಟಿದ್ದಾರೆ. ಅಲ್ಲಿ ಬರುವಂಥವ್ರಿಗೆ ಕೊಡ್ತಾರೆ. ಆ ಡೇಟ್ ಪ್ರಕಾರ ಆ ದೇವಸ್ಥಾನಕ್ಕೆ ಹೋಗ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಸೇವೆಗಳನ್ನು ಮಾಡಿಸೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ಆ ಡೇಟ್ಗಳನ್ನ ಮಾತ್ರ ಇಲ್ಲಿ ಹಾಕ್ಸಿರ್ತಾರೆ. ಮತ್ತು ಆಷಾಢ ಮಾಸದಲ್ಲೂ ಅಷ್ಟೇ ಶ್ರೀಚಕ್ರ ಪೂಜೆ ಆಗಿರ್ಬೋದು, ಈ ಮತ್ತು ನವರಾತ್ರಿ ಪೂಜೆಗಳು ಪ್ರತಿಯೊಂದನ್ನು ಕೂಡ ಆ ಡೇಟ್ ಸಮೇತ ಹಾಕಿದ್ದಾರೆ. ಇದರಲ್ಲೂ ಕೂಡ ನೀವು ನೋಡ್ಬೋದು, ಆಗಸ್ಟ್ ಎಂಟನೇ ತಾರೀಕಿನೇ ವರ ವರಮಹಾಲಕ್ಷ್ಮಿ ಹಬ್ಬ ಅಂತ ಕೊಟ್ಟಿರೋದು. ಅಷ್ಟೇ ಅಲ್ಲದೆ ನಿಮಗೆ ಇನ್ನೂ ನಂಬಿಕೆ ಬರ್ತಾ ಇಲ್ಲ ಅಂತಂದರೆ ಯೂಟ್ಯೂಬ್ ಚಾನಲ್ನಲ್ಲೇ ಎಷ್ಟೋ ಜನ ದೊಡ್ಡ ದೊಡ್ಡ ಗುರುಜಿಗಳೇನೆ ಎಂಟನೇ ತಾರೀಕು ಹಬ್ಬ ಇದೆ ಅಂತ ಹೇಳಿ ಹಬ್ಬದ ಆಚರಣೆ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಬರ್ತಾ ಇದ್ದಾರೆ. ಇಷ್ಟೆಲ್ಲ ನೋಡಿನೂ ಕೂಡ ನೀವಿನ್ನೂ ಯಾಕೆ ಇಷ್ಟೊಂದು ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ? ನೀವಿರೋ ಕಡೆ ಒಂದನೇ ತಾರೀಕೆ ಹಬ್ಬ ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ಮಾಡಿ, ತಪ್ಪೇನೂ ಇಲ್ಲ. ಮತ್ತೆ ಎಂಟನೇ ತಾರೀಕು ಸಿಂಪಲ್ಲಾಗಿ ಶುಕ್ರವಾರ ಪೂಜೆ ಮಾಡಿ, ಶ್ರಾವಣ ಶುಕ್ರವಾರದ ಪೂಜೆ ಮಾಡಿದ ಹಾಗೆ ಲೆಕ್ಕ ಬರುತ್ತೆ. ಹೇಗಿದ್ರೂ ಶ್ರಾವಣ ಮಾಸದಲ್ಲಿ ಸಂಪತ್ ಶುಕ್ರವಾರ ಸಂಪತ್ ಲಕ್ಷ್ಮೀ ಪೂಜೆಯನ್ನು ಮಾಡೇ ಮಾಡ್ತೀರಾ ಅಲ್ವಾ? ಆ ಥರ ಲೆಕ್ಕ ಸೇರ್ಕೊಳ್ಳುತ್ತೆ. ಯಾಕೆ ಇಷ್ಟೊಂದು ಕನ್ಫ್ಯೂಸ್ ಆಗ್ತೀರಾ? ಎಂಟನೇ ತಾರೀಕೆ ವರಮಹಾಲಕ್ಷ್ಮಿ ಹಬ್ಬ ಇರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬ ವ್ರತ ಎರಡೂ ಬೇರೆ ಬೇರೆ ಅಲ್ಲ. ವ್ರತ ಅಂತ ಯಾಕೆ ಹೇಳ್ತಾರೆ ಅಂದರೆ ಅವ್ರಿಗೆ ವಂಶ ಪಾರಂಪರ್ಯವಾಗಿ ಅವರು ನಡೆಸ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಪದ್ಧತಿ ಇರುತ್ತೆ. ಹಾಗಾಗಿ ಅವರು ವ್ರತದ ರೀತಿ ನೇಮವಾಗಿ ಉಪವಾಸ ಇದ್ದು ಆಚರಣೆನ ಮಾಡ್ಕೊಂಡು ಬಂದಿರ್ತಾರೆ. ಹಾಗಾಗಿ ವ್ರತ ಅಂತ ಅವ್ರು ಆಚರಣೆ ಮಾಡ್ತಾರೆ. ಹಬ್ಬ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಆಚರಣೆ ಮಾಡುವಂಥದ್ದು ಅಷ್ಟು ಬಿಟ್ಟರೆ ಹಬ್ಬ ಬೇರೆ ವ್ರತ ಬೇರೆ, ಅದು ಒಂದಿನ ಬರುತ್ತೆ ಇದು ಒಂದಿನ ಬರುತ್ತೆ, ಆ ರೀತಿಯೆಲ್ಲ ಏನೂ ಇರೋದಿಲ್ಲ. ತುಂಬ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಕಡೆ ನೀವಿರೋ ಅಂಥ ಕಡೆ ಒಂದನೇ ತಾರೀಕೆ ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡ್ತಾರೆ ಅಂದರೆ ನೀವು ಒಂದನೇ ತಾರೀಕೆ ಮಾಡಿ, ಏನೂ ತಪ್ಪಿಲ್ಲ. ಸಾಮಾನ್ಯವಾಗಿ ನಾನು ನೋಡಿದ ಹಾಗೆ ಎಲ್ಲ ಕ್ಯಾಲೆಂಡ್ರುಗಳಲ್ಲೂ ಕೂಡ ಅಷ್ಟೇ, ನಾನು ದೇವಸ್ಥಾನದಲ್ಲೂ ವಿಚಾರಿಸ್ಕೊಂಡು ಬಂದೆ ಪುರೋಹಿತರನ್ನ, ಅವರು ಕೂಡ ಪಂಚಾಂಗ ನೋಡಿನೇ ಹೇಳಿದ್ರು ಎಂಟನೇ ತಾರೀಕು ಶುಕ್ರವಾರ ಹಬ್ಬ ಇದೆ, ವರಮಹಾಲಕ್ಷ್ಮಿ ಹಬ್ಬ. ಇನ್ನು ಮುಂದಿನ ವಿಡಿಯೋದಲ್ಲಿ ಹಬ್ಬದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಯಾವ ಸಮಯದಲ್ಲಿ, ಶುಭ ಸಮಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು, ಯಾವ ಸಮಯದಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತೀನಿ. ವೀವರ್ಸ್ ಒಬ್ಬರು ಹೇಳಿದರೆ ಹಬ್ಬಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಏನೆಲ್ಲ ತಗೊಳ್ಬೇಕು, ತಟ್ಟೆ ಯಾವ ರೀತಿ ಜೋಡಿಸ್ಬೇಕು, ಗಂಗೆ ಪೂಜೆಯಿಂದ ಕಳಸ ವಿಸರ್ಜನೆವರೆಗೂ ಕೂಡ ಪ್ರತಿಯೊಂದನ್ನು ನೀವು ವಿವರವಾಗಿ ತಿಳಿಸ್ಕೊಡಿ, ನಮಗೆ ವಿಡಿಯೋ ನೋಡಿಕೊಂಡು ನಾವು ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಅದೇ ರೀತಿಯೇ ನಾನು ವಿಡಿಯೋ ಶೇರ್ ಮಾಡ್ತೀನಿ. ನಾಳೆ ನಂದು ಕೊನೆಯ ವಾರದ ವೈಭವಲಕ್ಷ್ಮಿ ಪೂಜೆ ಇದೆ, ಅದರಿಂದ ಸ್ವಲ್ಪ ಬ್ಯುಸಿಯಾಗಿರೋ ಕಾರಣ ಇನ್ನೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ್ದು ವೀಡಿಯೋಗಳನ್ನ ನಾನು ಶೇರ್ ಮಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ಖಂಡಿತವಾಗ್ಲೂ ನೀವು ಕೇಳಿರುವಂಥ ಎಲ್ಲ ಮಾಹಿತಿ ಇರುವಂಥ ವೀಡಿಯೋಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?